Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಶನಿವಾರದ ವ್ಲಾಗು. ನಾವು ಫ್ಯಾಮಿಲಿ ಎಲ್ಲ ಮೂವಿಗೆ ಹೋಗಿದ್ವಿ. ಸು ಫ್ರಮ್ ಸೋ ಕನ್ನಡ, ರಾಜ್ ಬಿ ಶೆಟ್ಟಿದು, PVR, ಅದೇ ಗೋಲ್ಡ್ಸ್ ಕ್ಲಾಸ್ ಅಂತ. ಅದು ಫಸ್ಟ್ ಟೈಮ್ ಹೋಗಿದ್ದು ನಾವು. ಚೆನ್ನಾಗಿತ್ತು. ಸೀಟೆಲ್ಲ ಮಲ್ಕೊಂಡು ನೋಡೋ ಥರ ಇತ್ತು. ಯಾವಾಗೂ ನಾರ್ಮಲ್ ಸೀಟ್ಗೆ ಹೋಗ್ತಾಯಿದ್ವಿ, ಏನೋ ಒಂಥರ ಚೇಂಜ್ ಇತ್ತು, ಚೆನ್ನಾಗಿತ್ತು ನೋಡೋದಕ್ಕೆ.
ಎಲ್ಲಿಗೆ ಹೋದದ?
ಮೊಬೈಲ್ ತರಲಿಕ್ಕೆ.
ತಲೆ ಸರಿಲ್ವಾ ನಿಂಗೆ? ಅಷ್ಟು ಗೊತ್ತಾಗೋದಿಲ್ಲ.
ಎಲ್ಲಿ ನೀವು ಮಧ್ಯಾಹ್ನ?
ಕೆಲಸದ ವಿಷಯ, ಮಧ್ಯಾಹ್ನ ಬರ್ಲಿಕ್ಕೆ ಆಗಲಿಲ್ಲ. ಇನ್ನು ಫುಲ್ಲು ನಾನಿದ್ದೇನೆ, ಆಯ್ತಾ?
ನಾವು ಹೋದಾಗಿನ್ನೂ ಮೂವಿ ಸ್ಟಾರ್ಟ್ ಆಗಿರಲಿಲ್ಲ. ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ, ಆಮೇಲೆ ಸ್ಟಾರ್ಟ್ ಆಯಿತು. ಮತ್ತು ನಮ್ಮ ಅಪ್ಪ ಅಮ್ಮನೂ ಬಂದಿದ್ದರು. ಅವ್ರನ್ನೂ ತುಂಬ ದಿನ ಆಗಿತ್ತು, ಅವರು ಮೂವಿಗೆ ಬಂದಿರಲಿಲ್ಲ ಯಾವುದಕ್ಕೂ ಅಂತ ಕರ್ಕೊಂಡು ಹೋಗಿದ್ವಿ. ಈ ಸೀಟ್ ಸ್ವಲ್ಪ ಕಾಸ್ಟ್ಲಿನೇ ಟಿಕೆಟು, ಪರವಾಗಿಲ್ಲ, ಒನ್ ಟೈಮ್ ಅಲ್ವಾ, ಅದಕ್ಕೆ ಹೋದ್ವಿ. ಮೂವಿನೂ ಚೆನ್ನಾಗಿದೆ, ತುಂಬ ಕಾಮಿಡಿಯಾಗಿತ್ತು. ನಕ್ಕಿ ನಕ್ಕಿ ಸಾಕಾಗೋಯ್ತು. ನೋಡಿ ಇಲ್ಲಿ ಗಾನ ಧೃತಿ ಮತ್ತು ನಮ್ಮ ಅಪ್ಪ ಅಮ್ಮ ಎಲ್ಲ ಒಂದು ಸೈಡು, ನಾನು ನಮ್ಮ ಮನೆಯವರು ಒಂದು ಸೈಡ್ ಕೂತಿದ್ವಿ. ಚೆನ್ನಾಗಿದೆ ಇದು. ಕಾಲೆಲ್ಲ ಸ್ಟ್ರೈಟ್ ಮಾಡಿಕೊಂಡು ಹಂಗೆ ಮಲ್ಕೊಂಡು ನೋಡ್ಬೋದು. ನಮಗೇನಾದರೂ ಬೇಕು ಅಂದರೆ ಅಲ್ಲಿ ಬಟನ್ಸ್ ಇದೆ, ಅದು ಪ್ರೆಸ್ ಮಾಡಿದ್ರೆ ಅವರೇ ಬರ್ತಾರೆ, ಬಂದು ಏನು ಬೇಕಂತ ಕೇಳ್ತಾರೆ. ಪಾಪ್ಕಾರ್ನ್ ಎಲ್ಲ ತೊಗೊಬೋದು, ಅಲ್ಲಿ ಹೋಗಿ ಏನು ತೊಗೊಬೇಕಂತ ಏನಿಲ್ಲ. ಮೂವಿ ತುಂಬಾ ಚೆನ್ನಾಗಿದೆ, ಇನ್ನೂ ಒಂದು ಸಲ ನೋಡಬೇಕು ಅಂತ ಇದ್ದೀವಿ. ತುಂಬ ಕಾಮಿಡಿ ಆಗಿತ್ತು. ಅದಾದಮೇಲೆ ನಾವು ಮನೆ ಆಚೆ ಬರೋಷ್ಟರೊಳಗೆ 8 o'clock, 8:30 ಆಗಿತ್ತು. 8:30 ಇಲ್ಲ, ಸಾರಿ, 9 ಏನೋ ಆಗಿತ್ತು. ಹಾಗೆ ಸುಮ್ಮನೆ ಮಾಲಲ್ಲಿ ಒಂದು ರೌಂಡು ನೋಡ್ತಾಯಿದ್ವಿ. ಅಲ್ಲೆಲ್ಲ ಸೇಲೆಲ್ಲ ಹಾಕಿದ್ರು, ಅಲ್ಲಿ ಹೋಗೋಣ ಅಂತ ನೋಡಿದ್ವಿ. ಆದರೆ ಬೇಡ, ಮನೆಗೆ ಹೋಗೋಣ ಊಟ ಮಾಡಿಕೊಂಡು ಅಂದ್ಬಿಟ್ಟು ಬಂದ್ವಿ. ಬಂದು ಅಲ್ಲೇ ನಿಯರ್ ಬೈ ಮಾರ್ತಲ್ಲಿ ಉಡುಪಿಗೆ ಬಂದ್ವಿ. ಉಡುಪಿಗೆ ಬಂದು ಊಟ ಮಾಡೋಣ ಅಂತ. ನಮ್ಮಮ್ಮ ನಮ್ಮಪ್ಪ ಅವರು ನೂಡಲ್ಸ್ ಎಲ್ಲ ತಿನ್ನಲ್ಲ ಜಾಸ್ತಿ, ಅದರಿಂದ ಅವರು ದೋಸೆ ಆ ಥರ ಎಲ್ಲ ತೊಗೊಂಡ್ರು. ಇವರು ನಾವು ನೂಡಲ್ಸು ಫ್ರೈಡ್ ರೈಸ್ ಎಲ್ಲ ತಿಂದ್ವಿ. ತಿಂದೆಲ್ಲ ಮುಗಿಸೋ ಅಷ್ಟರೊಳಗೆ 10, 10:30 ಆಗಿತ್ತು. ಅದಾದಮೇಲೆ ಮನೆಗೆ ಬಂದು ಮಲ್ಕೊಂಬಿಟ್ವಿ. ಇದು ನೆಕ್ಸ್ಟ್ ಡೇ ಸಂಡೇದು. ನಾವು ಈ ಸಲ ಹುಣ್ಣಿಮೆ ಬಂದಿದ್ದರಿಂದ ಸಾಟರ್ಡೆ ತೆಗಿಲಿಲ್ಲ, ಸಂಡೇ ಎಲ್ಲ ತೆಗಿಯೋಣ ಅಂದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಎಲ್ಲ ಆದಮೇಲೆ ಎಲ್ಲ ತೆಗಿತಾ ಇದ್ದೀನಿ. ದೇವ್ರು ಇಡೋಬೇಕಾದ್ರೆ ಖುಷಿ, ಅದನ್ನು ತೆಗಿಬೇಕಾದ್ರೆ ಇರಲ್ಲ. ಮತ್ತು ಇನ್ನೂ ಒಂದು ವರ್ಷ ಕಾಯಬೇಕು ಇದೇ ರೀತಿ ನಾವು ಪೂಜೆ ಮಾಡೋದಕ್ಕೆ ಮತ್ತು ಈ ಥರ ಎಲ್ಲ ಡೆಕೋರೇಷನ್ ಮಾಡೋಕ್ಕೆ ಅಂತ ಬೇಜಾರಾಗ್ತಾಯಿತ್ತು. ಅದನ್ನೆಲ್ಲ ತೆಗೆದು ನೆಕ್ಸ್ಟ್ ಡೇ ಎಲ್ಲ ತೆಗೆದಾದ್ಮೇಲೆ ನೆಕ್ಸ್ಟ್ ಡೇ ಸೋಮವಾರ ನಮ್ಮ ಅಪ್ಪ ಅಮ್ಮ ಊರಿಗೆ ಹೋದರು. ಅವರೆಲ್ಲ ಊರಿಗೆ ಹೋದ್ಮೇಲೆ ನಾನೆಲ್ಲ ಕ್ಲೀನ್ ಮಾಡಿ ನನ್ನ ಫ್ರೆಂಡು ನಾವೆಲ್ಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಆರಾಧನೆ ಇತ್ತಲ್ಲ, ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ಮಾರತ್ತಹಳ್ಳಿ ಮ್ಯಾಕ್ಸ್ ಶಾಪಿಗೆ ಬಂದ್ವಿ. ಅಲ್ಲಿ ಸೇಲ್ ಇದೆ ಅಂದ್ಬಿಟ್ಟು ಆಫರ್ ಇದೆ ಅಂತ ಬಂದ್ವಿ. ಆದರೆ ಏನು ಇರಲಿಲ್ಲ, ಏನು ಅಷ್ಟು ಜಾಸ್ತಿ ಪರ್ಚೇಸಿಂಗ್ ಮಾಡಲಿಲ್ಲ. ಸ್ವಲ್ಪ ಐಟಮ್ಸ್ ನೋಡಿದ್ವಿ. ಬ್ಯಾಗೆಲ್ಲ ಚೆನ್ನಾಗಿತ್ತು, ಆದರೆ ತುಂಬ ಕಾಸ್ಟ್ಲಿನೂ ಇತ್ತು. ಆ ಅಮೌಂಟ್ ಕೊಡೋ ಥರ ಇರಲಿಲ್ಲ. ಒಂದು ರೌಂಡೆಲ್ಲ ಮುಗಿಸ್ಕೊಂಡು ನಾನೇನು ತೊಗೊಂಡಿಲ್ಲ, ನನ್ನ ಫ್ರೆಂಡ್ಸು ಸ್ವಲ್ಪ ಶಾಪಿಂಗ್ ಮಾಡಿದ್ರು. ಅದನ್ನೆಲ್ಲ ಮುಗಿಸೋ ಅಷ್ಟೊತ್ತಿಗೆ 1:30 ಆಗಿತ್ತು. 1:30 2 o'clock ಆಗಿತ್ತು. ಅದನ್ನು ಮುಗಿಸ್ಕೊಂಡು ಮತ್ತೆ ನಾವು ದೇವಸ್ಥಾನದಲ್ಲೇ ಪ್ರಸಾದ ತಿನ್ಕೊಂಡು ಮನೆಗೆ ಹೋದ್ವಿ. ಅದಾದಮೇಲೆ ನೆಕ್ಸ್ಟ್ ಮಂಡೇ ಈವ್ನಿಂಗು ಸಂಡೇ ರಕ್ಷಾಬಂಧನ್ ಇತ್ತಲ್ಲ, ಆವಾಗ ಅತೀಕ್ಷ ಅವನು ಬಂದಿರಲಿಲ್ಲ, ಲೇಟಾಗಿ ಬಂದ. ಆದ್ದರಿಂದ ಅವನಿಗೆ ಮಂಡೇ ಈವ್ನಿಂಗು ಅವರಿಬ್ಬರು ಅಕ್ಕದಿರು ರಾಖಿ ಕಟ್ಟೋದಕ್ಕೆ ಅಂತ ಎಲ್ಲ ತಂದು ಇಟ್ಕೊಂಡಿದ್ರು ಒಂದಿನ ಮುಂಚೆನೇ. ಆದರೆ ಅವನು ಇರಲಿಲ್ಲಲ್ಲ, ಅದಕ್ಕೋಸ್ಕರ ಸೋಮವಾರ ಸಂಜೆ ಬಂದು ಅವನಿಗೆ ರಾಖಿ ಕಟ್ಟೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಪ್ರತಿ ವರ್ಷವೂ ಅಂದರೆ ರಕ್ಷಾಬಂಧನ ದಿನ ಅವನು ಇದ್ದರೆ ಕಟ್ತಾರೆ, ಅವತ್ತೇ ಕಟ್ತಾಯಿದ್ರು. ಈ ಸಲ ಪ್ರತಿ ಸಲ ರಕ್ಷಾಬಂಧನ ದಿನವೇ ಅವರು ಕಟ್ಟೋದು. ಆದರೆ ಈ ಸಲ ಅವನು ಊರಿಗೆ ಹೋಗಿದ್ದ, ಸಾರಿ ಅವ್ರ ಅಮ್ಮ ಅಜ್ಜಿ ಮನೆಗೆ ಅವನು ಬಂದಿದ್ದ, ಆದರೆ ಇವರು ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಸೋಮವಾರ ಸಂಜೆ ಹೋಗಿ ಅವನಿಗೆ ರಾಖಿ ಕಟ್ಬಿಟ್ಟು ಬಂದರು. ಈ ಥರ ಏನೋ ರೇಗಿಸ್ತಾ ಇದ್ರು ಅವನಿಗೆ. ಅವನು ಪ್ರತಿ ವರ್ಷವೂ ಡಿಫ್ರೆಂಟ್ ಆಗಿರೋ ಗಿಫ್ಟ್ ಕೊಡ್ತಾನೆ. ಈ ಸಲ ಅವರಿಬ್ಬರು ನೇಮ್ ಇರೋ ಬ್ರಾಸ್ಲೆಟ್ ಕೊಟ್ಟಿದ್ದ, ಅವು ಚೆನ್ನಾಗಿದೆ ಎರಡೂ ಇಬ್ರಿಗೂ. ಮತ್ತು ಚಾಕ್ಲೇಟ್ ಎಲ್ಲ ತಿನ್ನಿಸ್ತಾ ಇದ್ದಾರೆ ನೋಡಿ. ಅವನಿಗೆ ಸ್ವೀಟ್ಸು ಕೆಲವು ಸೆಲೆಕ್ಟೆಡ್ ಅಷ್ಟೇ, ಎಲ್ಲ ಸ್ವೀಟು ತಿನ್ನಲ್ಲ ಅವನು. ಈ ರೀತಿ ಸೆಲೆಬ್ರೇಟ್ ಮಾಡಿದ್ರು. ಅದಾದ ನೆಕ್ಸ್ಟ್ ಡೇ ಸಂಕಷ್ಟಹರ ಚತುರ್ಥಿ ಇತ್ತು, ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you.